Hello ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? ಭಾಳ ದಿವ್ಸದ ಮೇಲೆ ಬಂದೇನಿ. ಹೌದು, ಆಲ್ಮೋಸ್ಟ್ ಒಂದು one one and half year ಆತು ನಾ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. I hope ಎಲ್ಲರೂ ಆರಾಮದಿರಿ ಅನ್ಕೊಂಡಿನಿ. ಬಟ್ ಇನ್ನು ಮುಂದೆ ಮತ್ತೆ ನಂದು ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಿಮ್ಮ ಮುಂದೆ ಎಷ್ಟು ಆಗ್ತೈತಿ ಅಷ್ಟು ಕಾಂಟೆಂಟ್ ತೊಗೊಂಬರಕ್ಕೆ ಟ್ರೈ ಮಾಡ್ತೀನಿ. ನೀವು ಪ್ಲೀಸ್ ಆದಷ್ಟು ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲಾರ್ದ ನಂದು ವ್ಲಾಗ್ಸ್ ಏನೂ ಅಲ್ಲ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡಿನಿ. ನನ್ನ ವಿಡಿಯೋ ಮಾಡಿದ್ದ ಲಿಂಕ್ಸ್ ಸ್ಟೋರಿಗಾರ ಹಾಕೋರಿ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರಾರ ಮಾಡಿರಿ, ಸೊ that ಅವರು ಸಪೋರ್ಟ್ ತೋರಿಸಿದ್ರೆ.
ಆ್ಯಂಡ್ ಮೇಜರ್ ಥಿಂಗ್ ಏನಪ್ಪ ಅಂದ್ರೆ,
ನೀವು ಏನಾರ ಕಾಂಟೆಂಟ್ ಎಕ್ಸ್ಪೆಕ್ಟ್ ಮಾಡತ್ತಿದ್ರಿ that students ಆಗಿ ಹೆಂಗೆ ಯು ಎಸ್ಸಿಗೆ ಬರ್ತಾರ ಅಥವಾ ಜಾಬ್ ಮೇಲೆ ನೀವು ಇಲ್ಲಿ ಹೆಂಗೆ ಬರ್ಬೋದಾ ಅಥವಾ ಏನಾರ ಕಾಂಟೆಂಟ್ಸ್ ನಿಮಗೆ ಕ್ವಶನ್ಸ್ ಇತ್ತು ಅಥವಾ ಅದ್ರ ಮೇಲೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ಬೇಕಂತ ನಿಮಗೆ ಅನ್ಸಿದ್ರೆ ಪ್ಲೀಸ್ ಅದನ್ನು ನನಗೆ ಡಿ ಎಮ್ ಮಾಡಿರಿ, ಇಲ್ಲ ಕಾಮೆಂಟ್ ಸೆಕ್ಷನ್ನಾಗ ಹಾಕ್ರಿ, ನಾ ಅದನ್ನು ಕಂಪ್ಲೀಟ್ ಮಾಡೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ನಾನು ಹಿಂದಿ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ಬೇಕನ್ನತ್ತೀನಿ. ನೀವೆಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡಿನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿರಿ, because ನಂಗೆ ಒಂದಿಷ್ಟು ಜನ ಮಹಾರಾಷ್ಟ್ರದಿಂದನೂ ಫ್ರೆಂಡ್ಸ್ ಅದಾರ ಆ್ಯಂಡ್ ನಾರ್ತ್ ಇಂಡಿಯಾನಾಗೂ ಫ್ರೆಂಡ್ಸ್ ಇರೋದ್ರಿಂದ ಅವ್ರಿಗೂ ಹಿಂದಿನಾಗ ವ್ಲಾಗ್ಸ್ ನೋಡ್ಬೇಕನ್ನದಾರ, ಅದಕ್ಕೋಸ್ಕರ ಹಿಂದಿನಾಗೂ ಮಾಡ್ಬೇಕಂತ ಐತಿ. ಅದಕ್ಕೆಲ್ಲರೂ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ.
ಸೊ ನಾ ಈಗ ಫಸ್ಟ್ ವಿಡಿಯೋಸ್ ಹಾಕತ್ತಿದ್ರು.
ಬಟ್ ನಾ ಯಾವತ್ತಿದ್ದಿದ್ದ ನಂದು ವೀಸಾ ಅಪ್ರೂವ್ ಆದಾಗಿಂದ, ನನ್ನ ವೀಸಾ ಅಪ್ರೂವ್ ಆದಾಗಿಂದ ಏನೇನಾಗೈತಿ, ಪ್ಲಸ್ ನಾ ನನ್ನ ಯಾವ ಫ್ರೆಂಡ್ಸಿಗೆ ಮೀಟ್ ಆದೆ, ನಾ ಏನೇನು ಶಾಪಿಂಗ್ ಮಾಡಿದೆ, ಬಟ್ ಎಲ್ಲಾನು ಫುಲ್ ಕವರ್ ಮಾಡೋಕ್ಕಾಗಿಲ್ಲ because ನನ್ನ ಗೋಪ್ರೋ ವರ್ಕ್ ಆಗತ್ತಿರಲಿಲ್ಲ, ಅದನ್ನು ಪ್ರಾಬ್ಲಮ್ ಆಗಿತ್ತು. ಸೊ ಅದನ್ನು ಇಲ್ಲಿಗೆ ಬಂದಿಂದ ನಾ ರಿಪ್ಲೇಸ್ಮೆಂಟ್ ಮಾಡ್ಕೊಂಡು ಹೊಸಾದ ಗೋಪ್ರೋ ತೊಗೊಂಡಿದ್ದಕ್ಕೆ ನನಗೆ ಇನ್ನೊಂದು ರೆಡಿ ಆಗೈತಿ. ಸೊ ಯಾಕಂದ್ರೆ ನನ್ನ ಹಳೆ ಗೋಪ್ರೋ ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಅದನ್ನು ರಿಪ್ಲೇಸ್ಮೆಂಟ್ ಮಾಡ್ಕೊಂಡೆ, ವಾರಂಟಿನಾಗಿತ್ತದ. ಸೊ ಅದೊಂದು ಹೆಲ್ಪ್ಫುಲ್ ಆತು ನನಗೆ. ಸೊ ಈಗ ಎಷ್ಟಾಗ್ತೈತೆ ಅಷ್ಟು ಮೊಬೈಲ್ನ ಕ್ಯಾಪ್ಚರ್ ಮಾಡ್ಕೊಂಡಿರೋ ವೀಡಿಯೋಸ್ ಆ್ಯಂಡ್ ಫೋಟೋಸ್ನ ನಾ ಇದೊಂದು ವ್ಲಾಗ್ನಾಗ ತೋರ್ಸಾತೀನಿ. I hope ನಿಮಗೆಲ್ಲ ಇಷ್ಟ ಆಕೈತಿ ಅನ್ಕೊಂಡು ಈ ವ್ಲಾಗ್. ಬಟ್ ನೆಕ್ಸ್ಟ್ ವ್ಲಾಗ್ಸ್ ಅಂತೂ ಪಕ್ಕಾ ಸೂಪರ್ ಇರ್ತಾವೆ, because ಇನ್ನೂ ಹೆಚ್ಚಿಗೆ ಕ್ಲಾರಿಟಿನಾಗ. ಸೊ ಆ್ಯಂಡ್ ಈ ವಿಡಿಯೋನು ಹೆಂಗಾಗೈತಿ, ಈ ವ್ಲಾಗ್ ಪೂರ್ತಿ ಹೆಂಗಾಗೈತಿ ಆ್ಯಂಡ್ ಜರ್ನಿ ಹೆಂಗೈತೆ ಅಂತೇಳಿ ಕಾಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮೋರ್ ಓವರ್ ನಿಮ್ಗೆ ಒಂದು ಕೆಲಸ ಕೊಡ್ತೀನಿ, ಎಷ್ಟು ಮಂದಿ ನಂಗೆ ಸಬ್ಸ್ಕ್ರೈಬರ್ಸ್ ನೀವು ಮಾಡಿಸ್ತೀರಿ ಅಥವಾ ಲೈಕ್ ನಂಗೆ ಗೊತ್ತಾಗ್ಬೇಕು ದಟ್ ನೀವು ಇಷ್ಟು ಮಂದಿಗೆ ಮಾಡ್ಸೀನಿ ಅಂಥೇಳಿ, ಅದಕ್ಕೆ ಏನಾದರೂ ಸ್ನಿಪ್ಪೆಟ್ಸ್ ಏನಾರ ಇತ್ತಂದ್ರೆ ನಂಗೆ ಡಿ ಎಮ್ ಮಾಡಿರಿ, ನಾ ಅದನ್ನು ನೋಡಿ ವೆರಿಫೈ ಮಾಡಿ ನಿಮಗೆ ಏನಾದರೂ ಗಿವ್ ಅವೇ ಪ್ಲ್ಯಾನ್ ಮಾಡ್ತೀನಿ ಅಂತ ಬರೋ ವೀಡಿಯೋಸ್ನಾಗ. ಆ್ಯಂಡ್ ಇನ್ನೊಂದು ಏನಪ್ಪ ಮೇಜರ್ ಥಿಂಗ್ ಅಂತಂದ್ರೆ, ಇನ್ಮ್ಯಾಲೆ ನಂದು ಎಲ್ಲ ವ್ಲಾಗ್ಸ್ ಬರೀ ಟ್ರಾವೆಲ್ ಅದು ಅಷ್ಟೇ ಇರಂಗಿಲ್ಲ, ಎಲ್ಲ ಮಿಕ್ಸ್ಡ್ ವ್ಲಾಗ್ಸ್. ಈಗ ಕಾಂಟೆಂಟ್ ಕ್ರಿಯೇಷನ್ ಬಂದಾಗ ನಮ್ದು ಎವ್ರಿ ಡೇ ಲೈಫ್ ಸ್ಟೈಲ್ ಆಗಿರ್ಬೋದು, ನನ್ನ ಕಾಲೇಜ್ ಆಗಿರ್ಬೋದು. ಎಸ್, ನಾ ಇಲ್ಲಿ ಬಂದಿರೋದು, ನಾ ಆ್ಯಕ್ಚುಲಿ ಅಮೇರಿಕಾ ಯಾಕೆ ಬಂದೀನಿ ಅಂತ ಹೇಳೋದು ಹೇಳೇ ಇಲ್ಲ ನಿಮ್ಗಿನ್ನು. ಎಸ್, ನಾ ಅಮೇರಿಕಾಗೆ ಬಂದಿರೋದು ಸೇಕ್ರೆಡ್ ಹಾರ್ಟ್ ಯೂನಿವರ್ಸಿಟಿ ಒಳಗೆ masters of computer science and information technology ಮಾಡಕ್ಕೆ ಬಂದೀನಿ. ಸೊ ಇಲ್ಲಿ ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ತೈತಿ, ನಾವು ಹೆಂಗೆ ಕಾಲೇಜ್ ಕಲಿತೀವಿ, ಏನೇನು ಇರ್ತೈತಿ, ಏನೇನು ಇರುವುದಿಲ್ಲ, ಇಂಡಿಯಾಗ ಹೆಂಗೆ ಕಂಪ್ಯಾರಿಸನ್ ಮಾಡ್ಕೋತೀವಿ ನಾವು ಯು ಎಸ್ಸಿಗೆ, ಇಲ್ಲಿ ಕಲ್ಚರ್ ಏನು ಎಜುಕೇಷನ್ದ ನೀವು ಭಾಳ ಕಡೆ ನೋಡಿರ್ತೀರಿ, ಬಟ್ ನಂದು ಕಡೆನೂ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಥಾಟ್ಸ್ನೂ ಅದಾವಿಲ್ಲೇ, ಅದನ್ನೆಲ್ಲ ನಿಮ್ಮ ಮುಂದೆ ತೊಗೊಂಬಂದು ಇಡ್ತೀನಿ. ಸೊ ನಿಮ್ಗೆ ಅದ್ರ ಬಗ್ಗೆ ಏನು ಅನಿಸ್ತೈತಿ ಕಾಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಆ್ಯಂಡ್ ಮಸ್ತ್ ವ್ಲಾಗ್ಸ್ ಮಾಡೋಣ, ಮಜಾ ಮಾಡೋಣ, ಯಾರು ಹೆಸಿಟೇಟ್ ಮಾಡ್ಕೋಬೇಡ್ರಿ. ಏನಾರು ಹೇಳ್ಬೇಕಂತಂದ್ರೆ ಡಿ ಎಮ್ ನಿಮ್ಮ ಸಂಬಂಧಕ್ಕೆ ಹಾದೈತಿ, ಸೊ ಮೆಸೇಜ್ ಮಾಡಿರಿ, ತಿಳಿಸ್ರಿ ಇದು ಇದೈತಿ ಇದು ಇದಿಲ್ಲ ಅಂಥೇಳಿ. ನಾ ಪಕ್ಕಾ ಅದು ಕರೆಕ್ಟ್ ಇತ್ತಂದ್ರೆ ಕರೆಕ್ಟಾಗಿ ಅಕ್ಸೆಪ್ಟ್ ಮಾಡ್ತೀನಿ, ತಪ್ಪಿದ್ರೆ ನಾ ಏನೂ ಮಾಡೋಕೆ ಬರೋದಿಲ್ಲ. <laughs> ಸೊ ಎಸ್, ಬರ್ರಿ ಇವತ್ತಿನ ಹಂಗಿದ್ರೆ ಎಲ್ಲರೂ ವ್ಲಾಗ್ಸ್ ಎಂಜಾಯ್ ಮಾಡೋಣಂತ. Sagargouda.
ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಂಗೆ ಭಾಳ ಬ್ಯೂಟಿಫುಲ್ ಇಯರ್ ಇತ್ತು. ಯಾಕಂದ್ರೆ ಈ ಒಂದು ಫುಲ್ ಇಯರ್ ನಂಗೆ ಎಷ್ಟು ಮಸ್ತ್ ಹೋಗೈತೆ ಅಂದ್ರೆ I really love this year. ಯಾಕಂದ್ರೆ ಇಲ್ಲಿ ನೋಡಾತಿರ್ಲ ಈ ಫೋಟೋನಾಗ ನಾ ನಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಟಾರ್ಟ್ ಮಾಡಿದ್ದೆ ಚಾಮುಂಡೇಶ್ವರಿ ಬೆಟ್ಟದಾಗ. ನಂಗೆ ಭಾಳ ಖುಷಿ ಅನ್ಸಿದ್ದ ಅದ. ಆ್ಯಂಡ್ ನಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯೋದ್ರಾಗ ಭಾಳ ಸರ್ಪ್ರೈಸ್ ಕಾಯ್ದಿದ್ದು. ಆ್ಯಂಡ್ ಇದ್ದ ಫೋಟೋ ಸಾಕ್ಷಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಸಿದ್ದು ಅಲ್ಲೇ. ಆ್ಯಂಡ್ ಅದ ಇಯರ್ ಎಂಡ್ ನಾನು ಇದು ನೋಡತ್ತಿರ್ಲ ಗುಡಿ ಏನೇ, ಇದಕ್ಕೆ ಹೆಸರು ಗೋಲ್ಡನ್ ಟೆಂಪಲ್ ಅಂತಾರೆ, ಹೈದ್ರಾಬಾದ್ನಾಗ ಐತಿದ. ಸೊ ಇದು ಕೃಷ್ಣನ ಮೂರ್ತಿ ನಂಗೆ ಭಾಳ ಫೇವ್ರೇಟ್, ಭಾಳ ಲಕ್ಕಿನೂ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಐತಿ ಎರಡು ಮೂರ್ತಿ ಅದ ಅಂಥೇಳಿ. ಸೇಮ್ ರಾಧಾಕೃಷ್ಣ ನಿಂತಾರ ಅನಿಸ್ತೈತಿ, ಅಷ್ಟು ಬ್ಯೂಟಿಫುಲ್ ಐತಿ. ಸೊ ಇಲ್ಲಿ ನೋಡತ್ತಿರ್ಲ ಆ ಟೆಂಪಲ್ನಾಗಿದ್ದ ಒಂದು ಚಿಕ್ಕ ಮರಿ ಇತ್ತು, ಭಾಳ ಕ್ಯೂಟ್ ಅನಿಸ್ತು, ಅದಕ್ಕೆ ಇದ್ರ ಫೋಟೋನು ಹಾಕ್ಯಾನೆ. ಇವರಿಬ್ರು ಯಾರು ಅಂತ ಹೇಳಿ ಆಲ್ರೆಡಿ ನಿಮ್ಮ ಮನಸ್ಸಿನಾಗ ಕ್ವಶನ್ ಮಾರ್ಕ್ ಬಂದಿರ್ತೈತಿ. ಹೌದಾ, ನಾ ಇವ್ರಿಗೆ ಅಪ್ಪ ಅಮ್ಮ ಅಂತ ಅನ್ಕೊಂಡಿನಿ, because ಅವ್ರು ಅಷ್ಟು ಪ್ರೀತಿ ತೋರಿಸ್ತಾರೆ ನಂಗೆ, ನನಗೂ ಭಾಳ ಖುಷಿ ಐತಿ. ಆ್ಯಂಡ್ ಇದು ಸುಟ್ಕೇಸ್ ನೋಡಾತಿರ್ಲ, ಅವ್ರ ನಂಗೆ ಇದು ಕೊಟ್ಟಿದ್ದ. ಅವ್ರ ಒಂದು ಅವಾರ್ಡ್ನಾಗ ಇದ್ದ ಸುಟ್ಕೇಸ್ನ ಗೆದ್ದಿದ್ರ, ಬಟ್ ಅವ್ರು ಅದನ್ನ ನನಗೆ ಕೊಟ್ಟೋದ್ರೆ ನಾ ಯು ಎಸ್ ಸಿಗೆ ಹೊಂಟೇನೆ ಅಂತ ಹೇಳಿ. ಆ್ಯಂಡ್ ಇದು ನಂದು ಎಕ್ಸ್ಪ್ರೆಷನ್ ಆಫ್ಟರ್ ನಂದು ವೀಸಾ ಅಪ್ರೂವ್ ಆದಮೇಲೆ ನನ್ನ ಫ್ರೆಂಡ್ ತೆಗ್ದಿದ್ದನ್ನು. ಸೊ ನಾ ಕ್ಲೂಲೆಸ್ ಆಗಿದ್ದೆ ಏನು ನಡೆದೈತಿ ಅಂಥೇಳಿ, ಬಟ್ ಇದು ಫೋಟೋ ನಂಗೆ ಶೇರ್ ಮಾಡ್ಬೇಕು ಅನ್ನಿಸ್ತೆ ನಿಮ್ಮೆಲ್ಲರ ಜೊತೆಗೆ, ಅದಕ್ಕೆ ಅದನ್ನು ಶೇರ್ ಮಾಡತ್ತೀನಿ. ಆ್ಯಂಡ್ ಇಲ್ಲಿ ಕಾಣತೈತಲ್ಲ ನನ್ನ ಮುಖದಾಗಿನ ಖುಷಿ, ಇದನ್ನು ಹೈದ್ರಾಬಾದ್ನಾಗ ಫೈನಾನ್ಷಿಯಲ್ ಡಿಸ್ಟ್ರಿಕ್ನಾಗ ತೊಗೊಂಡಿದ್ದ photo just after my visa got approved. ನಮ್ಮ ಮಮ್ಮಿಗೆ ಹೇಳತ್ತಿದ್ದೆ ನಾನು, ಹಿಂಗೆ ಮಮ್ಮಿ ನಂದು ವೀಸಾ ಅಪ್ರೂವ್ ಆತಂತೇಳಿ ಫುಲ್ ಖುಷಿನಾಗ. ನಾನು ಎದಕ್ಕಪ್ಪ ಅಷ್ಟು ಖುಷಿ ಅಂದರೆ ನಿಮ್ಗೆ ಗೊತ್ತಿರ್ತೈತಿ ವೀಸಾ ಅಪ್ರೂವ್ ಆಗೋದು, ಅದ್ರಾಗೂ ಯು ಎಸ್ ವೀಸಾ ಅಪ್ರೂವ್ ಆಗೋದು ಭಾಳ ರೇರ್. ಅದಕ್ಕೆ ನಂದು ಇಷ್ಟು ಬಿಗ್ಗೆಸ್ಟ್ ಸೆಲೆಬ್ರೇಷನ್ದ ಒಂದು ಸಣ್ಣ ಜಲಕ್ ನೋಡ್ಕೊಂಬರ್ರಿ ಈ ವಿಡಿಯೋನಾಗ ನಾ ಹೆಂಗೆ ಶೇರ್ ಮಾಡಿದ್ದೆ ಅವತ್ತು ಇನ್ಸ್ಟಾಗ್ರಾಮ್ನಾಗ ಅಂಥೇಳಿ. ನಂಗೆ ಇನ್ಸ್ಟಾಗ್ರಾಮ್ನಾಗ ಯಾರ್ಯಾರು ಫಾಲೋ ಮಾಡ್ತೀರಿ ನೀವೆಲ್ಲರೂ ಇದನ್ನು ನೋಡಿರ್ತೀರಿ ವಿಡಿಯೋ, ಬಟ್ ಈಗೊಂದ್ಸತಿ ಅದನ್ನು ನೋಡ್ಕೊಂಡು ಬರ್ರಿ ಈ ವಿಡಿಯೋನಾಗ.
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sagargouda. ಇವತ್ತು ನನ್ನ ಖುಷಿಗೆ ಮಿತಿನೇ ಇಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗೆ ನಿಜವಾಗ್ಲೂ. ನಾನು ತುಂಬ ದಿನಗಳಿಂದ ಕನಸು ಕಟ್ಟದಂಥದ್ದು ಒಂದು
ಸಾಧ್ಯ ಆಗಿದೆ ಇವತ್ತು. ನಾನು ಅಂದ್ಕೊಂಡಿರಲಿಲ್ಲ ಈ ದಿನ ಒಂದು ಇಷ್ಟು ಬೇಗ ನಾನು ಇದನ್ನು ಪಾರ್ ಮಾಡ್ತೀನಿ ಅಂತ. ಬಟ್ ನನ್ನ ಜೊತೆಗೆ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿ ಯಾರ್ಯಾರು ಇಷ್ಟು ದಿನ ನೀನು ಮಾಡ್ತೀಯಾ ಮುಂದೆ ಹೋಗು ಅಂತ ಹೇಳಿ ನನ್ನನ್ನು ಹರಿಸಿ ನನ್ನನ್ನು ಹಾರೈಸಿ ಮುಂದೆ ಕಳಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ನಾನು ತುಂಬ ಖುಷಿಯಾಗಿದ್ದೀನಿ. ಇದರ ಬಗ್ಗೆ ನಾನೊಂದು ಸ್ಪೆಷಲ್ ಆಗಿ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ ಇದೇ ಸ್ಟೋರಿ ಅಥವಾ ಪೋಸ್ಟಲ್ಲಿ ಹಾಕ್ತೀನಿ. ಎಲ್ಲರೂ ಕೂಡ ಅದ್ರ ಬಗ್ಗೆ ಅರ್ಥ ಮಾಡ್ಕೋಬೋದು ಏನದು ಅಂತ. ಬಟ್ ಇವತ್ತಿಗೆ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಇವತ್ತು. ಈ ಖುಷಿನ ತುಂಬಾ ಹತ್ತಿರದಲ್ಲಿ ತುಂಬಾ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕು ಅಂತ ನನಗೂ ಇದೆ. ನನಗೆ ವರ್ಡ್ಸ್ ಬರ್ತಾ ಇಲ್ಲ ಏನು ಮಾತಾಡಬೇಕು ಅಂತ, but I am so happy today. Yes, I am coming back with a video. Thank you so much everyone who supported me with all this journey. Thank you. Bye. ನೋಡಿದ್ರಲ್ಲ ಎಷ್ಟು ಖುಷಿ ಆಗಿದ್ದೆ ನಾ ಅಂಥೇಳಿ. ನಂಗೆ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗಿತ್ತು ಅವತ್ತು. ಯಾಕಂದ್ರೆ ಏನಾರ ಕಷ್ಟಪಟ್ಟು ಮಾಡಿದಾಗ ಅದರದ್ದು ಪ್ರತಿಫಲ ಬಂದಾಗ ಭಾಳ ಖುಷಿ ಆಗ್ತೈತಿ. ಸೊ ಅದರದ್ದು ರಿಸಲ್ಟಿಂದ ಒಂದು ಎಕ್ಸಾಂಪಲ್ ಅಂದ್ರೆ ಅದ ವಿಡಿಯೋ. ನಂಗೆ ಭಾಳ ಖುಷಿ ಇತ್ತು ನಂಗೆ ಅದು proud day December twenty sixth ಯಾವತ್ತೂ ಮರೆಯೋದಿಲ್ಲ ನಾನು. So twenty twenty four is my luckiest year. ಅದಕ್ಕೆ ನಾ ಎಲ್ಲರಿಗೂ ಹೇಳ್ತೀನಿ, ನೀವು ಕಷ್ಟಪಡ್ರಿ, ಅದ್ರ ಪ್ರತಿಫಲ ಬಂದಾಗ ನೀವು ಕಷ್ಟಪಟ್ಟಿದ್ದು ಎಲ್ಲ ಮರ್ತು ಬಿಡ್ತೀರಿ, ಹೆವಿ ಖುಷಿ ನಿಮ್ಮ ಜೊತೆಗೂ ಇರ್ತೈತಿ. So twenty twenty four was super beautiful year for me. ನಾ ಅಂತೂ ಯಾವತ್ತೂ ಮರೆಯಂಗಿಲ್ಲ ಅದು year. So I it will be in my heart forever and ever. So ಬರ್ರಿ ನೆಕ್ಸ್ಟ್ ನೋಡೋಣಂತ ನಾನು ನಂದು ವೀಸಾ ಅಪ್ರೂವ್ ಆದಮೇಲೆ ಏನು ಮಾಡಿದೆ ಅಂಥೇಳಿ. ಯಾಕಂದ್ರೆ ನಾನು ನನ್ನ ವೀಸಾ ಅಪ್ರೂವ್ ಆದ್ಕೊಳ್ಳೆ ಡೈರೆಕ್ಟ್ ಅವತ್ತು ರಾತ್ರಿನ ಬುಕ್ ಮಾಡಿದ್ದೆ ನಾನು ರಿಟರ್ನ್ ಬ್ಯಾಂಗ್ಳೂರಿಗೆ ಬರ್ಬೇಕಂಥೇಳಿ. Because ಬ್ಯಾಂಗ್ಳೂರ್ನಾಗ ಇರ್ತಿದ್ದೆ ನಾನು ಅವಾಗ. ಸಾಕಷ್ಟು ಮಂದಿಗೆ ಗೊತ್ತೈತಿ ನಾ ಬ್ಯಾಂಗ್ಳೂರು ಬಿ ಟಿ ಎಮ್ನಾಗ ಇರ್ತಿದ್ದೆ. ಸೊ ನನ್ನ ವೀಸಾ ಅಪ್ರೂವ್ ಆದ್ಕೊಳ್ಳೆ ನಾ ಬಂದಿದ್ದೆ ಬ್ಯಾಂಗ್ಳೂರಿಗೆ. ಬ್ಯಾಂಗ್ಳೂರಿಗೆ ಬಂದ್ಕೊಳ್ಳೆನ ನನ್ನ ಫ್ರೆಂಡ್ ನಿಖಿಲ್ ಇವ ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್. ಸೊ ಅವನು ಯು ಕೆಯಿಂದ ಬಂದಿದ್ದ ಅವಾಗನ. ಅವನಿಗೆ ಮೀಟಾಗಿ ನಾ ಹೇಳಿದೆ, ಭಾಳ ಖುಷಿ ಪಟ್ಟ ಅವ. ನಾ ಬ್ಯಾಂಗ್ಳೂರಿಗೆ ಬಂದ್ಕೊಳ್ಳೆನ ಇಯರ್ ಎಂಡ್ ಆಗಕ್ಕೆ ಬಂದಿತ್ತು. ಆಲ್ಮೋಸ್ಟ್ ಟ್ವೆಂಟಿ ಸಿಕ್ಸ್ತ್ ನಂದು ಅಪ್ರೂವ್ ಆತು. ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ತಿಗೆ ಅಥವಾ ತರ್ಟಿಯತ್ ಏನೋ ಅನ್ನಿಸ್ತೈತಿ. ನಾವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಪ್ಲ್ಯಾನ್ ಮಾಡಿದ್ರೆ ನನ್ನ ಫ್ರೆಂಡ್ಸ್, ನಮ್ಮ ಅಕ್ಕ, ನನ್ನ ಕಸಿನ್ ರಮ್ಯಾ ಎಲ್ಲರೂ ಸೇರಿ. ಸೊ ನಾವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂಥೇಳಿ ಇಯರ್ ಎಂಡು ಅಲ್ಲಿ ಆಗತ್ತೈತೆ ಅಂಥೇಳಿ ನಂಗೆ ಭಾಳ ಖುಷಿ ಆಗತ್ತಿತ್ತು. Because Chamundeshwari ತಾಯಿ ಭಾಳ ಸಪೋರ್ಟ್ ಮಾಡ್ಯಾಳ ಆ್ಯಂಡ್ ಆಕಿ ಆಶೀರ್ವಾದ ಇದ್ದಿದ್ದಕ್ಕನ ಆತದ. ಆ್ಯಂಡ್ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಈ ವಿಡಿಯೋನಾಗ ನಾನು ಸ್ಟೋರಿ ಹಾಕಿದ್ದೆ ಇನ್ಸ್ಟಾಗ್ರಾಮ್ನಾಗ. ಯಾರ್ಯಾರು ನೋಡಿರ್ತೀವಿ ಗೊತ್ತಿರ್ತೈತಿ, ಬಟ್ ಯಾರೋ ಹೊಸದಾಗಿ ನೋಡತ್ತಿದ್ರಂದ್ರೆ ಅವ್ರಿಗೆ ಈ ವಿಡಿಯೋ ನಿಮಗೋಸ್ಕರ ನೋಡ್ಕೊಂಡು ಬರ್ರಿ ಹೋಗಿ ಇದನ್ನು.
ಹಲೋ ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು. ಏನು ಗೊತ್ತಾ, ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಎಷ್ಟು ಅದ್ಭುತವಾದ ವರ್ಷ ಅಂದರೆ ನನ್ನ ಪಾಲಿಗೆ ತುಂಬಾ ಒಳ್ಳೆಯದಾಗಿತ್ತು. ಅದರ ಜೊತೆಗೆ ಈ ವರ್ಷ ನಾನು ಶುರು ಮಾಡಿದ್ದು ಚಾಮುಂಡೇಶ್ವರಿ ಬೆಟ್ಟದಲ್ಲಿ, ಹಾಗೆ ಈ ವರ್ಷನ ಅಂತ್ಯ ಮಾಡ್ತಿರೋದು ಕೂಡ ಚಾಮುಂಡೇಶ್ವರಿ ಬೆಟ್ಟದಲ್ಲೇ. ಆ ಒಂದು ಸಂಗತಿ ಹಾಗೆ ಆ ಒಂದು ಸನ್ನಿಧಾನ ನಾನು ಯಾವತ್ತೂ ಮರೆಯೋದಿಲ್ಲ. ನನಗೆ ತುಂಬಾ ಖುಷಿ ಇದೆ ಈ ವರ್ಷ. ಹಾಗೆ ಅಂದ್ಕೊಂಡಿದ್ದು ಎಲ್ಲ ಆಗಿದೆ. ನಾನು ಏನೇ ಅಂದ್ಕೊಂಡಿದ್ದೆ ಇನ್ನೂ ಆಗಬೇಕಾಗಿದೆ. ಸೊ ನನ್ನ ಪ್ರೀತಿಯ ಪಾತ್ರರ ಜೊತೆಗೆ ಶುರು ಮಾಡಿದಂಥ ಈ ಒಂದು ವರ್ಷ, ಅದೇ ರೀತಿ ಈ ನನ್ನ ಪ್ರೀತಿಯ ಪಾತ್ರರ ಜೊತೆಗೆ ಮತ್ತು ನಾನು ಈ ವರ್ಷನ ಅಂತ್ಯ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇದನ್ನು ಹಂಚ್ಕೋಬೇಕನ್ನಿಸ್ತು, ಅದಕ್ಕೆ ಹಂಚ್ಕೊಂಡೆ. ಶುಭೋದಯ ಎಲ್ರಿಗೂ.
ಇದ ನೋಡ್ರಿ last photo of twenty twenty four Chamundeshwari ಬೆಟ್ಟದಾಗ ತಗೊಂಡಿದ್ದ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ದೇವಿಯೊಳಗೆ ಶಕ್ತಿ ಹೆವಿ ಐತಿ ಖರೇನು, ನೀವು ನಂಬಿದ್ರೆ ಆಕಿ ಕೈ ಬಿಡೋದಿಲ್ಲ ಯಾವತ್ತೂ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾರೆ ಪಯಣ ಅಂತ ಐತಿ ಮೈಸೂರಿಂದ ಹೊರಗೆ ಬರ್ಬೇಕಾದ್ರೆ ಬ್ಯಾಂಗ್ಳೂರ್ ರೋಡಿಗೆ, ಎಲ್ಲರೂ ನೋಡಿರ್ತೀರಿ. ಈಕಿ ನನ್ನ ಕಸಿನ್ ರಮ್ಯಾ. ಸೊ ಆಕಿಗೆ ಯೂಶ್ವಲಿ ಫೋಟೋಸ್ ಪೋಸ್ಟ್ ಕೊಡೋದಂದ್ರೆ ಭಾಳ ಇಷ್ಟ. <laughs> ಸೊ ಹಿಂಗೆ ಕಾಣಿಸ್ತೈತಿ ಒಳಗೆ ಎಲ್ಲ ಟೈಪ್ಸ್ ಓಲ್ಡ್ ಕಾರ್ಸ್ ಅದಾವ ಪಯಣ ಒಳಗೆ. ಆ್ಯಂಡ್ ಪಯಣ ಈಗ ಭಾಳ ಫೇಮಸ್ ಆಗತೈತಿ.
ನೀವು ಬಂದಿರಲ್ರಿ ವೈನಿ?
ಮೈಸೂರಿಂದ ಬ್ಯಾಂಗ್ಳೂರ್ ಯಾರು ಹೊಂಟಾರ ಅಂತಂದ್ರೆ ಅವ್ರಿಗೆ ಸೈಡಿಗೆ ಸಿಕ್ಕೋಬಿಡ್ತೈತಿ. ಆ್ಯಂಡ್ ಇವರೆಲ್ಲರೂ ನನ್ನ ಫ್ರೆಂಡ್ಸ್, ಇವ್ರನ್ನ ಹಳೆ ವ್ಲಾಗ್ನಾಗ ನೋಡಿರ್ತೀರಿ ನೀವು, ಕೇದಾರ್ನಾಥ್ ವ್ಲಾಗ್ನಾಗ. ಸತೀಶ್, ಸೊನಾಲಿ, ನಮ್ಮ ಅಕ್ಕ ಶ್ರುತಿ ಮತ್ತು ನನ್ನ ಕಸಿನ್ ರಮ್ಯಾ. ನಾ ಅಂತೂ ಸೂಪರ್ ಸ್ಟಾರ್, ನಿಮಗೆಲ್ಲರಿಗೂ ಗೊತ್ತು. ಆ್ಯಂಡ್ ಈಕಿ ನನ್ನ ಫ್ರೆಂಡ್ ಭವ್ಯ, ನಂದು ವೀಸಾ ಅಪ್ರೂವ್ ಆಗಿದ್ದು ಕೇಳಿ ಬಂದು ಸೆಲೆಬ್ರೇಷನ್ ಮಾಡಿ ನಂಗೆ ಫ್ಲವರ್ ಎಲ್ಲ ಕೊಟ್ಟು ವಿಶ್ ಮಾಡಿದ್ಲ, ನಂಗೆ ಭಾಳ ಖುಷಿ ಆತ. ಅದಾದ್ಮೇಲೆ ನಾವು ಹೋಗಿದ್ದ ಇಸ್ಕಾನ್ ವೈಕುಂಠ ಹಿಲ್ಲಿಗೆ. ನಂಗೆ ಅಲ್ಲಿ ಹೋಗಿ ಬಂದಿದ್ದಕ್ಕೆ ಇನ್ನೂ ಖುಷಿ ಅನ್ನಿಸ್ತಾ. ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿ ಬಂದಿದ್ರು ಸನ್ನಿ ಕರ್ಕೊಂಡು. ಅಯ್ಯೋ ಅದಂತೂ ಅವರಿಬ್ಬರು ಅಂತೂ ಹೆವಿ ಹ್ಯಾಪಿನೆಸ್ನಾಗಿದ್ರು. ಸೊ ಅವ್ರನ್ನ ಕರ್ಕೊಂಡು ಬ್ಯಾಂಗ್ಳೂರು ಸುತ್ತಾಡಿ, ಇದು ರಾಘವೇಂದ್ರ ಸ್ವಾಮಿ ಮಠದಾಗ ತಗೊಂಡಿದ್ದು ಫೋಟೋ, ಅಲ್ಲೂ ಹೋಗಿ ಬಂದ್ವಿ. Because ಇದು ಬ್ಯಾಂಗ್ಳೂರು ಔಟ್ಸ್ಕರ್ಟ್ಸ್ನಾಗ ಬರ್ತೈತಿ ಸ್ವಾಮಿ ರಾಘವೇಂದ್ರ ಸ್ವಾಮಿ ಮಠ. ನಂಗೆ ಭಾಳ ಲಕ್ಕಿ ಅನ್ನಿಸ್ತಾರೆ. ಸೊ ಅಲ್ಲಿಂದ ನಾವು ಒಂದು ಬ್ರಾಹ್ಮಣ ಪ್ರಸಾದಮ್ ಅಂಥೇಳಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತೈತಿ, ಬನಶಂಕರಿನಾಗ ಐತ್ಲ, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಎದ್ಕೊಳ್ಳೆ ಶಾಪಿಂಗ್ ಸ್ಟಾರ್ಟ್ ಆತ. ನಂದಂತೂ ನಂಗೆ ಸ್ವಲ್ಪ ಡ್ರೆಸ್ ಬಗ್ಗೆ ಭಾಳ ಅಥೆಂಟಿಕ್ ಇರ್ತೇನೆ ನಾನು, ಯಾವ್ದಾವ್ದಾರು ಹಾಕೊಂಡಿಂದ್ರಂಗಿಲ್ಲ. ಸೊ ಶಾಪಿಂಗ್ ಶಾಪಿಂಗ್ ಅನ್ಕೋತ ಶೂಸ್ ಅದು ಇದು ಎಲ್ಲ start ಮಾಡಿದ್ವಿ.
Oh, that's me.
ನನ್ನ ಫ್ರೆಂಡ್ಸ್ ಅಂತೂ ಆಲ್ಮೋಸ್ಟ್ ಎವ್ರಿ ವೀಕೆಂಡ್ಸ್ ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡತ್ತಿದ್ರೆ. ಇನ್ನು ಎಷ್ಟೋ ಸತಿ ಆಫೀಸ್ ಲೀವ್ ಹಾಕೊಂಡು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತಿದ್ರು, because ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ನಾ ಊರಿಗೆ ಹೋಗ್ತೀನಿ ಅಂಥೇಳಿ. ನಾವಂತೂ ಹೆವಿ ಮಜಾ ಮಾಡಿದ್ವಿ. ಆ್ಯಂಡ್ ಈಕಿ ನನ್ನ ಫ್ರೆಂಡ್ ಅಂಜಿತಾ. ಆ್ಯಂಡ್ ಇನ್ನೊಂದು ಏನು ವಿಶೇಷ ಅಂದರೆ, ನಾನು ರಾಧಾಕೃಷ್ಣ ಮೂರ್ತಿ ಹುಡ್ಕಾಡತ್ತಿದ್ದೆ. ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿರ್ತೈತಿ, ನಾನು ರಾಧಾಕೃಷ್ಣ ಭಾಳ ಬಿಲೀವ್ ಮಾಡ್ತೀನಿ. ಸೊ ಅದು ನಂಗೆ ಸಿಗಾತಿರ್ಲಿಲ್ಲ. ಆ್ಯಂಡ್ ಇವ ನನ್ನ ಬೆಸ್ಟ್ ಫ್ರೆಂಡ್ ಶಿವರಾಜ್ ಅಂಥೇಳಿ. ಎಲ್ಲರೂ ಯೂಶ್ವಲಿ ನೈಟ್ ಔಟ್ ಹೋಗ್ತಿದ್ವಿ ನಾವು. ಇದು ಅದು ಫೋಟೋ ಸಾಕ್ಷಿ ಇದೆ. ನಾ ನಂಗೆ ಹೋಗಾತೀನಿ ಅಂದ್ಕೊಳ್ಳೇನ ಎಲ್ಲರಿಗೂ ಗೊತ್ತಾದ್ಕೊಳ್ಳೆ ನನ್ನ ಫ್ರೆಂಡ್ಸ್ ಬಿಡಾತೇ ಇಲ್ಲ, ಎಲ್ಲರೂ ಫುಲ್ ಟೈಮ್ ಸ್ಪೆಂಡ್ ಮಾಡತ್ತಿದ್ದಾರೆ ನನ್ನ ಜೊತೆಗೆ. And thank you so much guys, ನೀವೆಲ್ಲರೂ ನನ್ನ ಜೊತೆಗೆ ಅದೀರ ಅಂಥೇಳಿ ನಂಗೆ ಭಾಳ ಖುಷಿ ಐತಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೆವಿ ಐತಿ. ಬರೀ ವೀಸಾ ಅಪ್ರೂವ್ ಆಗೈತೆ ಅಂತ ಗೊತ್ತಾದ ಕೂಡಲೇ ಹೆವಿ ಗಿಫ್ಟ್ಸ್, ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ಲ ವಿಸಿಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ. ಇಲ್ಲಿ ನೋಡ್ರಿ, ಶಾಪಿಂಗ್ ಅಂತೂ ಹೆವಿ ಎರ್ರಾ ಬಿರ್ರಿ ನಡೆಸಿದ್ದೆ, ಆ ಪರಿ ನಡೆದಿತ್ತು ಎಲ್ಲನೂ.
ನಮ್ಮ ಮಮ್ಮಿ ವೀಸಾ ಅಪ್ರೂವ್ ಆಗೈತೆ ಅಂತ ಗೊತ್ತಾದ ಕೂಡಲೇನ ಅಕ್ಕಿ ಸತ್ಯನಾರಾಯಣ ಪೂಜೆ ಪ್ಲ್ಯಾನ್ ಮಾಡಿದ್ಲ. ಸೊ ಸನ್ನಿ ಬರ್ಡೇನೂ ಅವತ್ತೈತ, ಎರಡೂ ಆಗ್ತೈತೆ ಅಂತ ಹೇಳಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು ಬಿಜಾಪುರಿಗೆ. ನಾ ಬ್ಯಾಂಗ್ಳೂರಿಂದ ಬಿಜಾಪುರ ಹೋದೆ. ಇಲ್ಲಿ ನೋಡತ್ತಿಲ್ಲ ನಮ್ಮ ಮಮ್ಮಿ ಫ್ರೆಂಡ್ಸ್ ಇವರೆಲ್ಲರೂ, ಅವರು ಮನೆಗೆ ಬಂದಿದ್ರು, ಎಲ್ಲರೂ ವಿಶ್ ಮಾಡಿದ್ರು. ಆ್ಯಂಡ್ ನನ್ನ ಫ್ರೆಂಡ್ ನಿಖಿಲ್ ಅವ ಅಲ್ಲಿ ನಮ್ಮ ಮನೆ ಮುಂದೆ ಇರ್ತಾನೆ. ಸೊ ನಾವಿಬ್ಬರು ಸಣ್ಣ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಅವಾಗಲೇ ಹೇಳ್ದೆ ಅಲ್ಲ. ಇಲ್ಲಿ ನೋಡತ್ತಿರಲ್ಲ ನಮ್ಮ ಅಂಟಿ, ನಮ್ಮ ಮಮ್ಮಿ, ನಮ್ಮ ಅಕ್ಕ ಅಮನ್ ಆ್ಯಂಡ್ ರಮ್ಯಾ. ನಾವಂತೂ ಫುಲ್ ಕ್ಲೋಸ್. ಇವ್ರು ನಮ್ಮ ಮಮ್ಮಿ ತಂಗಿ ಆ್ಯಕ್ಚುಲಿ, ನವಿನಿಯಾ ಆಂಟಿ ಅಂತ ಹೇಳಿ ಪುಣೆನಾಗ ಇರ್ತಾರೆ ಅವ್ರು. ಆ್ಯಂಡ್ ಅವತ್ತು ಸನ್ನಿ ಬರ್ಡೇನೂ ಇತ್ತು. ಸೊ ಸಂಜೆಗೆ ಅವ್ನ ಬರ್ಡೇನೂ ಸೆಲೆಬ್ರೇಟ್ ಮಾಡಿದ್ವಿ. ಫುಲ್ ಖುಷಿ ಇದ್ವಿ ಎಲ್ಲರೂ. ಯಾಕಂದ್ರೆ ನಂಗೆ ಡೇಸ್ ಅಂತೂ ಹಿಂಗೆ ಮಿನಿಟ್ಸ್ ಪಾಸ್ ಆದಂಗೆ ಆಗತ್ತಿತ್ತು. ಯಾಕಂದ್ರೆ ಇಂಡಿಯಾನಾಗ ಭಾಳ ಕಮ್ಮಿ ಟೈಮ್ ಉಳ್ಕೊಂಡೈತಿ ಅನ್ಸತ್ತಿತ್ತು. ಇವರೆಲ್ಲರೂ ನಮ್ಮ ಮಮ್ಮಿದ ಫ್ರೆಂಡ್ಸ್, ನಮ್ಮ ಅಕ್ಕನ ಫ್ರೆಂಡ್ಸ್. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಹೋಗಿದ್ವಿ ಗುಡ್ಡಾಪುರ ದಾನಮ್ಮ. ಗುಡ್ಡಾಪುರ ದಾನಮ್ಮ ಬಗ್ಗೆ ಉತ್ತರ ಕರ್ನಾಟಕ ಮಂದಿ ಗೊತ್ತಿರಂಗಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತಿರ್ತೈತಿ. ಆದರೂ ಕೆಲವು ಜನಕ್ಕೆ ಗುಡ್ಡಾಪುರ ದಾನಮ್ಮ ಬಗ್ಗೆ ಗೊತ್ತಿಲ್ಲ. ಬಟ್ ದೇವಿ ಅಂತೂ ಭಾಳ ಕರುಣಾಮಯಿ ಅದಾಳ. ಒಂದ್ಸತಿ ಹೋಗಿ ಬರ್ರಿ ಟೈಮ್ ಸಿಕ್ಕರೆ ಗುಡ್ಡಾಪುರ ದಾನಮ್ಮಗ.
ಇದೆಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ಸ್ ಕೆಫೆ ಕರೆದಿದ್ರು, ಸೆಲೆಬ್ರೇಷನ್ ಮಾಡ್ಬೇಕು, ನೀವು ವೀಸಾ ಅಪ್ರೂವ್ ಆಗಿದ್ದು ನಮಗೆ ಭಾಳ ಖುಷಿ ಆಗೈತೆ ಅಂಥೇಳಿ. ಇಲ್ಲಿ ನೋಡಾತಿರ್ಲ ವೈಟ್ ಶರ್ಟ್ನಾಗ ನನ್ನ ಫ್ರೆಂಡ್ಸ್ ಅಂತೂ ಅವ. ಆ್ಯಂಡ್ ಶರತ್ ಅಣ್ಣಾಗೂ ನೋಡಾತಿರಿ ಇಲ್ಲೇ. ನನ್ನ ಫ್ರೆಂಡ್ಸ್ ಎಲ್ಲರೂ ಈ ಕೆಫೆ ಕರೆದ ಸನ್ಮಾನ ಮಾಡಿದ್ರು. ನಂಗೆ ಅದು ಭಾಳ ಖುಷಿ ಐತಿ. Thank you so much guys. ಯಾಕಂದ್ರೆ ನೀವೆಲ್ಲರೂ ಸಪೋರ್ಟ್ ಭಾಳ ಮಸ್ತ್ ಮಾಡಿರಿ. ಸಂತು ಅಂತೂ ಹೆವಿ ಖುಷಿ ಆಗಿದ್ದಾರೆ ನಾ ಯು ಎಸ್ ಹೊಂಟೇನಿ ಅಂಥೇಳಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಸಪೋರ್ಟ್ ಮಾಡ್ಯಾರ ಅಂದ್ರೆ, ನೀ ಇದನ್ನು ಮಾಡ್ತಿ, ನಿನ್ನ ಕೈಯಾಗ ಆಗ್ತೈತಿ ಹೋಗಂತ ಹೇಳಿದ್ದಕ್ಕೆ ನಂಗೆ ಇನ್ನೂ ಖುಷಿ ಆಯ್ತದ. Thank you so much guys. Thank you Santu for the celebration.
ಇಂಡಿಯಾನಾಗ last days ನಂಗೆ ಮಿನಿಟ್ಸ್ ಟೈಪ್ ಪಾಸ್ ಆಗತ್ತಿತ್ತು. ಯಾರ ಫ್ರೆಂಡ್ಸ್ ಮದ್ವೆ ಕರೆದ್ರೆ ಪಟ್ ಅಂತ ಹೋಗಿ ಬರ್ತಿದ್ದೆ, because ನಂಗೆ ಯಾರನ್ನೂ ಮಿಸ್ ಮಾಡ್ಕೊಳ್ಳೋದಿರಲಿಲ್ಲ. ಆ್ಯಂಡ್ ಇಲ್ಲಿ ನೋಡತ್ತಿರ್ಲ ಈಕಿ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ ಚಿನ್ನ ಅಂಥೇಳಿ. ಆಕಿ ಈಗ ತೆಲಂಗಾಣ ಒಳಗೆ ಆಫೀಸರ್ ಅದಾಳ. U P S C exam clear ಮಾಡಿ I F S officer ಆಗಾಳ ಆಕಿ ಅಲ್ಲೇ. And which is a very proud thing for me. ಇದಾದಮೇಲೆ ನಾನು ಟು ತ್ರೀ ಡೇಸ್ ಬಿಟ್ಕೊಂಡು ಹುಬ್ಬಳ್ಳಿಗೆ ಹೋದೆ. ಹುಬ್ಬಳ್ಳಿ ಒಳಗೆ ಅಪ್ಪ ಅಮ್ಮ ಇರ್ತಾರೆ. ನಮ್ಮ ವೀಡಿಯೋ ಸ್ಟಾರ್ಟಿಂಗ್ ತೋರಿಸಿದೆ ಅಲ್ಲ, ಅವರ ಇವರ. ಸೊ ಅವ್ರ ಮನೆಗೆ ಊಟಕ್ಕೆ ಮಾಡ್ಕೊಂಡು ಅವ್ರ ಮನೆ ಒಳಗೆ ಕೃಷ್ಣಂದು ಎಷ್ಟು ಮಸ್ತ್ ಅನುಭವ ಆಗ್ತೈತಿ ನಿಮಗಂದ್ರೆ ಒಂದ್ಸತಿ ನೋಡಬೇಕದನ್ನ ಅಂಥೇಳಿ ಆ ಜಗ್ಲಿ ಫೋಟೋ ಹಾಕೇನಿ. ಅವ್ರ ಮನೆ ಒಳಗಿನ ಕೃಷ್ಣ ಸೂಪರ್. ಹಂಗೆ ನನಗೂ ಒಂದು ಕೃಷ್ಣನ ಮೂರ್ತಿ ಕೊಟ್ಟು ಕಳ್ಸಿದ್ರು, ಭಾಳ ಚಂದ ಐತಿ. ಎಸ್, ಇಲ್ಲದಾರ ನೋಡ್ರಿ ನಮ್ಮ ಬಾಸ್. ಸೊ ರಾಧಾಕೃಷ್ಣ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಂಥೇಳಿ ಈ ಕೃಷ್ಣನ ಮೂರ್ತಿ ಅಪ್ಪ ಅಮ್ಮ ನಂಗೆ ಕೊಟ್ಟು ಕಳ್ಸಿದ್ರು. And thank you so much ಅಪ್ಪ ಅಮ್ಮ. ಇಲ್ಲಿ ನೋಡತ್ತಿರ್ಲ ನನ್ನ ಕಲೀಗ್ಸ್ ಇವ್ರ, ಅವ್ರಿಗೂ ಮೀಟ್ ಆಗಕ್ಕೆ ಹೋಗಿದ್ದೆ. ನಾ ಮತ್ತು ನಮ್ಮ ಅಕ್ಕ ಒಂದೇ ಕಂಪನಿಗೆ ವರ್ಕ್ ಮಾಡ್ತೀವಿ. ಸೊ ಕಲೀಗ್ಸ್ ಎಲ್ಲರಿಗೂ ಮೀಟ್ ಆಗಿ ಬಂದ್ವಿ. ಆ್ಯಂಡ್ ಕಿರಣ್ ಅಣ್ಣನೂ ಊಟಕ್ಕೆ ಕರೆದಿದ್ದ ಮನೆಗೆ. ಊಟಕ್ಕೆ ಕರೆಸಿ ಮತ್ತು ನಂಗೆ ಗಿಫ್ಟ್ಸು ಕೊಟ್ಟು ಕಳಿಸಿದ. ಇವರಿಬ್ಬರು ಕಿರಣ್ ಅಣ್ಣ ಮತ್ತು ರುಚಾ ಬಾಬಿ ಅಂಥೇಳಿ. ಏನರ ಇಂಥ ಖುಷಿ ಮ್ಯಾಟ್ರ್ ಇತ್ತಂದ್ರೆ ಸೆಲೆಬ್ರೇಟ್ ಮಸ್ತ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಡೇ ನಂಗೆ ಅನ್ಸಿದ್ದು ಇಸ್ಕಾನಿಗೆ ಹೋಗಿ ಬರ್ಬೇಕು, ರಾಧಾಕೃಷ್ಣಗೆ ಭಾಳ ಮಿಸ್ ಮಾಡ್ತೇನೆ ಅಂಥೇಳಿ. ಸೊ ಸಂಜೆಗೆ ಪಟ ಪಟ ರೆಡಿಯಾಗಿ ಹೋಗಿ ಬಂದೆ ಇಸ್ಕಾನಿಗೆ. ಅಲ್ಲಿ ಹೋದ್ರೆ ಏನೋ ಒಂಥರ ಖುಷಿ ಮನ್ಸಿಗೆ. ಸೊ ಹೋಗಿ ಬಂದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಅಂತೂ ಹೆವಿ ಸೆಲೆಬ್ರೇಟ್ ಮಾಡತ್ತಿದ್ರು. ಎವ್ರಿ ವೀಕೆಂಡ್ಸ್ ಕೇಕ್ ತಂದೆ, ಅದು ತಂದೆ, ಇದು ತಂದೆ ಅಂದ್ಕೊಂಡು ಅವರಂತೂ ಮನಸ್ಸಿನಾಗ ಅವ್ರಿಗೂ ಸ್ಟಾರ್ಟ್ ಆಗಿತ್ತು ಯಾವಾಗ ಇವ್ನಿಗೆ ಓಡ್ಸು ಇಲ್ಲಿಂದ ಅಂಥೇಳಿ. ನಾ ಇದ್ದಷ್ಟು ಟೈಮ್ ಎಲ್ಲ ಬ್ರಾಹ್ಮಣ ಪ್ರಸಾದಮ್ನಾಗ ಊಟ ಮಾಡೋಕೆ ಜಾಸ್ತಿ ಇಷ್ಟಪಡ್ತಿದ್ದೆ. ಸೊ ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಕರ್ಕೊಂಡು ಹೋಗ್ತಿದ್ರು ನಂಗೆ ವೀಕೆಂಡ್ಸ್ ಆತ, ಆಲ್ಮೋಸ್ಟ್ ಡೇ ಖಾಲಿ ಇದ್ದಾಗೆಲ್ಲ. ಫೈನಲಿ ಆ ಟೈಮ್ ಬಂದ ಬಿಡ್ತು. ಇಂಡಿಯಾಗೆ ಬಾಯ್ ಹೇಳಿ ಅಮೇರಿಕಾಗೆ ಹಾಯ್ ಹೇಳುದು. ನನ್ನ ಮನಸ್ಸಿನಾಗ ಮಿಕ್ಸ್ಡ್ ಫೀಲಿಂಗ್ಸ್ ಜೊತೆಗೆ ಎಷ್ಟೆಷ್ಟು ಕ್ವಶನ್ಸ್ ಇಟ್ಕೊಂಡು ಏರ್ಪೋರ್ಟಿಗೆ ಹೊಂಟಿದ್ದೆ. ಆ ಏರ್ಪೋರ್ಟಿಗೆ ಹೋಗಿ ರೀಚ್ ಆಗೋ ಮಟಾನು ನನ್ನ ತಲೆ ಒಳಗೆ ಕ್ವಶನ್ಸ್ ತುಂಬಿ ತುಳ್ಕಾಡತ್ತಿದ್ವು. ನಮ್ಮ ಪಪ್ಪ ಮಮ್ಮಿ ಕಣ್ಣಾಗಂತೂ ನೋವಿತ್ತು, ಹೆದರಿಕೆ ಇತ್ತು, ಮಗ ಬೇರೆ ಕಂಟ್ರಿ ಒಳಗೆ ಹೆಂಗೆ ಇರ್ತಾನ ಅನ್ನೋ ಕ್ವಶನ್ಸ್ ಇತ್ತು. ಆದ್ರೂ ನನ್ನ ಮುಂದೆ ತೋರ್ಸಾತಿದ್ದಿಲ್ಲ. ಯಾವ್ದಾರ ಪೇರೆಂಟ್ಸ್ ಆಗಿರಲಿ, ಅವ್ರ ಪೇರೆಂಟ್ಸ್ ಮನಸ್ಸಿನಾಗ ತನ್ನ ಮಕ್ಳು ಬೇರೆ ಕಂಟ್ರಿ ಒಳಗೆ ಹೆಂಗೆ ಇರ್ತಾರ ಅನ್ನೋ ಕ್ವಶನ್ ಮಾರ್ಕ್ ಜಾಸ್ತಿನೇ ಇರ್ತೈತಿ. ಸೊ ಪೇರೆಂಟ್ಸಿಗೆ ಹೆವಿ ಮಿಸ್ ಮಾಡ್ತೀವಿ ನಾವು ಬೇರೆ ಕಂಟ್ರಿಗೆ ಬಂದಾಗ. ಅದ್ರಾಗೂ ನಂಗೆ ಇಲ್ಲಿ ಬಂದಾಗ ಭಾಳ ಫೀಲ್ ಆಗತೈತಿ. ಇನ್ನು ನನ್ನ ಫ್ರೆಂಡ್ಸ್ ಮ್ಯಾಟರಿಗೆ ಬರೋದಾತಂದ್ರೆ ಇವರಂತೂ ಹೆವಿ ಹೆವಿ ಸಪೋರ್ಟ್ ಮಾಡ್ಯಾರ ನಂಗೆ. ನಾ ವಿಡಿಯೋ ಥ್ರೂಔಟ್ ಹೇಳ್ದೆ ನಿಮ್ಗೆ, ಇವ್ರು ಎಲ್ಲ ಕಡೆನೂ ನಂಗೆ ಎಂಜಾಯ್ ಮಾಡ್ಸತ್ತಿದ್ರಂತ. ರಿಯಲಿ ಇವ್ರು ಇದ್ದಿದ್ದಿಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ ನಾ ಅದೆಲ್ಲ ಹೆಂಗೆ ಪ್ರಿಪೇರ್ ಮಾಡ್ಕೋತಿದ್ದೆ ಅಂತ. ಬಟ್ ಇವ್ರ support unconditional. I love you all.
Last time, Sagar.
All the best.
Yeah, all the best, Sagar.
Thank you so much, everyone. My loves.
We love you, we love you, we love you.
Thank you so much. You all have to come U S.
Yes. Yep, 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 yep.
Love you all.
ಎಲ್ಲರಿಗೂ ಬಾಯ್ ಹೇಳಿ ಅಳುದು ಕರಿಯೋದು ಎಲ್ಲ ಮುಗ್ದಿಂದ ನಾ ಬ್ಯಾಗ್ ತೊಗೊಂಡು ನಿಂತು ರೆಡಿ ಆಗಿಬಿಟ್ಟೆ. ನಡ್ರಿ ನಾ ಹೋಗಿ ಬರ್ತೀನಿ ಅಂಥೇಳಿ. ಸೊ ಎಷ್ಟು ನಕ್ಕೊಂತ ಹೊಂಟೇನಿ ಅಷ್ಟು ದುಃಖ ಒಳಗೆ ಹರಿದು ಹೊಂಟಿತ್ತು. ಬಟ್ ಏನು ಮಾಡೋಕೆ ಬರೋಂಗಿಲ್ಲ. ಸೊ ಫೈನಲಿ ಡಿಸಿಷನ್ ತೊಗೊಂಡಿರ್ತೀವಿ ಅಂತಂದ್ಮೇಲೆ ಅದನ್ನು ನಾವು ರೀಚ್ ಆಗಬೇಕು. ಸೊ ಪಪ್ಪ ನೋಡಾತೀರಿ, ಪಪ್ಪ ಮನಸ್ಸಿನಾಗ ಹೆವಿ ಕ್ವಶನ್ಸ್ ಅದಾವ, ಬಟ್ ಅವ್ರು ಅದನ್ನು ನಂಗೆ ತೋರಿಸ್ಕೊಳತಿಲ್ಲ. ಸೊ ಇದೆಲ್ಲ ಚೆಕಪ್ ಮುಗಿಸ್ಕೊಂಡು ಒಳಗೆ ಹೋಗಿ ನಾ ಚೆಕ್ ಇನ್ ಮಾಡೋ ಮಟನೂ ಎಲ್ಲರೂ ಇಲ್ಲೇ ನಿಂತಿದ್ರು. ಸೊ ನಾ ಒಳಗೆ ಹೋಗಿಂದನೂ ನನ್ಗೆ ದುಃಖ ತಡ್ಕೊಳಕ್ಕೆ ಆಗತ್ತಿದ್ದಿಲ್ಲ. ಬಟ್ ಅದನ್ನು ಹೆಂಗೆ ತೋರಿಸ್ಲಿ ಅಂತೇಳಿ ನಾ ಫೋನು ಹಚ್ಚಕ್ಕೆ ಹೋಗಿಲ್ಲ ಅವ್ರಿಗೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಫೋನ್ ಹಚ್ಚಿದೆ. ಸೊ ಇದೇ ಒಂದು ಲಾಸ್ಟ್ ವೀಡಿಯೋ ತೊಗೊಳ್ಳೋಣ ಇಲ್ಲೇ ಅಂಥೇಳಿ ನಾನು ಸುಮ್ಮನೆ ನಿಂತ್ಕೊಂಡು ಇಡೀ ಬ್ಯಾಂಗ್ಳೂರ್ ಏರ್ಪೋರ್ಟ್ ನಿಮ್ಗೆ ಗೊತ್ತೈತಿ ಎಷ್ಟು ಮಸ್ತ್ ಐತಿ ಅಂಥೇಳಿ. ನಂದು ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಫ್ಲೈಟ್ ಇತ್ತು. ಸೊ ಸುಮ್ಮನೆ ಒಂದು ವೀಡಿಯೋ ತೊಗೊಂಡು ಹೋಗಿ ಬೋರ್ಡಿಂಗ್ ಪಾಸ್ ತೊಗೊಂಡು ಒಂದು ಗೇಟ್ ಕಡೆ ಕುಂತ್ಕೊಂಡ್ಬಿಟ್ಟೆ. ಸೊ ಅಲ್ಲಿ ಮಟ್ಟ ಎಲ್ಲ ಯೋಚನೆ ತಲೆಯಾಗ ಬರತ್ತಿತ್ತು. ಬೋರ್ಡಿಂಗ್ ಪಾಸ್ ನೋಡಿದ್ಕೊಳ್ಳೆ ನೆನಪಾಗೋದ ನಾ ಡಿಸಿಷನ್ ಮಾಡಿದ್ದು ಇಲ್ಲಿ ಬಂದು ಕುಂತೈತಿ ನೋಡು ಅಂಥೇಳಿ. ಇದೆಲ್ಲ ಆಗಿ ಫಸ್ಟ್ ಇಂಟರ್ನ್ಯಾಷನಲ್ ಫ್ಲೈಟಿಗೆ ಕುಂತ ಬಿಟ್ಟೆ ಆ್ಯಂಡ್ ಟೇಕ್ ಆಫ್ ಆಗೇ ಬಿಡ್ತೆ ಫ್ಲೈಟ್. ನೆಕ್ಸ್ಟ್ ವಿಡಿಯೋನಾಗ ನೋಡೋಣ ನಾ ಏರ್ಪೋರ್ಟಿಂದ J F K which is New York airport ಹೆಂಗೆ ರೀಚ್ ಆದೆ ಅಂಥೇಳಿ.
ಎಸ್, ನೋಡಿದ್ರಲ್ಲ ನಂದು ವೀಸಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು. ವೀಸಾ ತೊಗೊಂಡಾಗಿಂದ ನಂದು ಅಮೇರಿಕಾ ಬರೋ ಮಟ ಇನ್ನೂ ಫ್ಲೈಟ್ನಾಗ ಹತ್ತಿಲ್ಲ, ತಡ್ರಿ ನೆಕ್ಸ್ಟ್ ವ್ಲಾಗ್ನಾಗ ಹತ್ತೇನಿ. ಸೊ ನಂದು ಇದು ಎಕ್ಸ್ಪೀರಿಯನ್ಸ್ ಚಲೋ ಆಗೈತಿ, ಮಸ್ತ್ ಆಗೈತಿ ಅಂಥೇಳಿ ನೀವು ಅನ್ಕೊಂಡಿರಿ ಅಂತ ನಾ ಅನ್ಕೋತೀನಿ. ಅಥವಾ ಏನಾರ ಇತ್ತಂದ್ರೆ ಕಾಮೆಂಟ್ ಸೆಕ್ಷನ್ನಾಗ ಹಾಕಿರಿ, ಅದ್ರ ಬಗ್ಗೆ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನಾಗ ಬರ್ರಿ ಏರ್ಪೋರ್ಟ್ನಾಗ ಏನೇನಾತ, ಏರ್ಪೋರ್ಟಿಂದ ನಾ ಹೆಂಗೆ ಹೋದೆ, ಏನು ಬಂದು ರೀಚ್ ಆದೆ, ಏನೇನು ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗ್ನಾಗ ನೋಡೋಣಂತ. ಎಲ್ಲರೂ ಸೂಪರ್ ಎಕ್ಸೈಟೆಡ್ ಅದೀರಿ ಅನ್ಕೊಂಡೀನಿ. ಆ್ಯಂಡ್ ಎಷ್ಟು ಆಗ್ತೈತಿ ಅಷ್ಟು ವ್ಲಾಗ್ಸ್ ಈಗ ಸ್ಟಾರ್ಟಿಂಗ್ ಟೈಮ್ನಾಗ ಜಾಸ್ತಿ ಹಾಕತ್ತೀನಿ, because ನನ್ನ ಕಡೆ ಭಾಳ ವೀಡಿಯೋಸ್ ಅದಾವ. ಸೊ ಎಲ್ಲಾನು ಕಲೆಕ್ಷನ್ ಇಟ್ಕೊಂಡು ಬಂದೇನಿ ಇಷ್ಟು ದಿವಸದಿಂದ, ಅದನ್ನೆಲ್ಲಾನು ಮಿಕ್ಸ್ ಮಾಡಿ ನಿಮ್ಮೊಂದು ವ್ಲಾಗ್ಸ್ ರೆಡಿ ಮಾಡತ್ತೀನಿ. ಅಲ್ಲಿ ಇಲ್ಲಿ ಕ್ಲಾರಿಟಿ ಒಳಗೆ ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು ಅಂತಂದ್ರೆ ಪ್ಲೀಸ್ ಕ್ಷಮಿಸ್ರಿ ಈಗ ನಾ. ಸೊ ಎಷ್ಟು ಆಕೈತಿ ಅಷ್ಟು ನಿಮ್ಮೊಂದು ವ್ಲಾಗ್ಸ್ ತೊಗೊಂಬರಕ್ಕೆ ಟ್ರೈ ಮಾಡ್ತೀನಿ. I hope ನೀವೆಲ್ಲರೂ ಎಕ್ಸೈಟೆಡ್ ಅದೀರಿ ಅನ್ಕೊಂಡಿನಿ. ಹೆಂಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಿ, ಪ್ಲೀಸ್ ನನಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಎಲ್ಲಾನು ಮಾಡಿರಿ. ಏನೇನು ಆಪ್ಷನ್ಸ್ ಇದಾವೆ ಎಲ್ಲ ಪ್ರೆಸ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಅನ್ಲೈಕ್ ಮಾಡಿರಿ, ಅದನ್ನು ನಾ ಎಕ್ಸೆಪ್ಟ್ ಮಾಡ್ತೀನಿ. Because ಚಲೋ ಅಷ್ಟೇ ಎಕ್ಸೆಪ್ಟ್ ಮಾಡೋದಷ್ಟೇ ಅಲ್ಲ, ಕೆಟ್ಟದ್ದು ಎಕ್ಸೆಪ್ಟ್ ಮಾಡ್ಬೇಕು. ಅದಕ್ಕೆ ಅನ್ಲೈಕ್ ಲೈಕ್ ಎರಡು ನಿಮ್ಮ ಕೈಯಾಗ ಐತಿ. ಸೊ ಆದಷ್ಟು ನಿಮ್ಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡೋಕೆ ಟ್ರೈ ಮಾಡಿರಿ. ಬರ್ರಿ ಎಲ್ಲರೂ ಎಕ್ಸ್ಪ್ಲೋರ್ ಆಗೋಣ ಅಮೇರಿಕಾನ.